annamalai ಈ ಹೆಸರು ಕೇಳಿದ ತಕ್ಷಣ ನೆನಪಿಗೆ ಬರೋದು ಸೂಪರ್ ಕಾಪ್. ಸಿನಿಮಾಗಳಲ್ಲಿ ಹೀರೋಗಳು, ಪೊಲೀಸ್ ಪಾತ್ರದವರು ಹೇಗೆ ಖಡಕ್ ಹಾಗೂ ನ್ಯಾಯಕ್ಕಾಗಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನೋಡಿರ್ತೀವಿ. ಆದ್ರೆ ನಿಜ ಜೀವನದಲ್ಲೂ annamalai ಹಾಗೇ ಇದ್ದವರು. ತಮಿಳುನಾಡಿನವರಾದ್ರೂ ಕೂಡ ಕರ್ನಾಟಕವನ್ನೇ ನಡುಗಿಸಿದ ಪೊಲೀಸ್ ಆಫೀಸರ್. ಅದರಲ್ಲೂ ಕರಾವಳಿ ಭಾಗದ ಕ್ರಿಮಿನಲ್ಗಳಿಗೆ ನಿದ್ದೆಯಲ್ಲೂ ಕಾಡುವ ಅಧಿಕಾರಿಗಳು ಇವರು. ಆ ಮಟ್ಟಿಗೆ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತಮ್ಮ ಖದರ್ ತೋರಿಸಿದ್ರು. ಆದ್ರೆ ಸಡನ್ ಆಗಿ annamalai ತಮ್ಮ ವೃತ್ತಿಗೆ ರಾಜೀನಾಮೆಯನ್ನ ಕೊಡ್ತಾರೆ. ಇದು ಅವರ ಅಭಿಮಾನಿಗಳಿಗೆ ಶಾಕ್ ಆಗುತ್ತೆ. ನಂತರ ಅವರು ಆಯ್ಕೆ ಮಾಡಿಕೊಂಡಿದ್ದೆ ರಾಜಕೀಯವನ್ನ. ಇವರ ಶ್ರದ್ಧೆ, ಪ್ರಾಮಾಣಿಕತೆ ನೋಡಿದ ಬಿಜೆಪಿ ನಾಯಕರು ಇವರಿಗೆ ರಾಜಕೀಯಕ್ಕೆ ಎಂಟ್ರಿ ಆಗುವಂತೆ ಸಲಹೆಯನ್ನು ನೀಡಿದ್ರು. ಅದರಲ್ಲೂ ಯಾವಾಗ ಇವ್ರ ಬಗ್ಗೆ ಮೋದಿಯೇ ತಿಳಿದುಕೊಂಡ್ರೋ ಆಗಲೇ annamalai ಜೀವನ ಬದಲಾಗಿ ಹೋಯಿತು. ಬಿಜೆಪಿ ನಾಯಕರ ಸಲಹೆಯಂತೆ ತಮಿಳುನಾಡಿಗೆ ಹೋದ್ರು. ತಮಿಳುನಾಡು ಅಂದ್ರೆ ಬಿಜೆಪಿಗೆ ನೆಲೆ ಕಾಣದ ರಾಜ್ಯ. ಯಾರು ಏನೇ ಮಾಡಿದ್ರೂ ಅಲ್ಲಿನ ಜನರು ರಾಷ್ಟ್ರೀಯ ಪಕ್ಷವನ್ನ ಒಪ್ಪೋದಿಲ್ಲ. ಇಂಥ ಸವಾಲಿದ್ದ ತಮಿಳುನಾಡಿಗೆ annamalaiಯವರನ್ನ ಅಧ್ಯಕ್ಷರನ್ನಾಗಿ ಬಿಜೆಪಿ ಮಾಡ್ತು. ನಿಜ ಹೇಳ್ಬೇಕಂದ್ರೆ ತಮಿಳುನಾಡಿನಲ್ಲಿ ಬಿಜೆಪಿ ಸ್ವಲ್ಪ ಮಟ್ಟಿಗೆ ತಲೆ ಎತ್ತಿದೆ annamalai ಕೆಲಸದಿಂದ. ಆದ್ರೆ ಈಗ ಬಿಜೆಪಿ ಎಐಎಡಿಎಂಕೆ ಜೊತೆ ಮೈತ್ರಿಯಾಗಿ annamalaiಯವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುವಂತೆ ಮಾಡಿದೆ. ಹಾಗಾದ್ರೆ ಈ annamalai ಯಾರು? ಇವರ ಜೀವನ, ಲವ್ ಸ್ಟೋರಿ ಹೇಗಿದೆ, ಆಸ್ತಿ ಎಷ್ಟು, ಎಲ್ಲದರ ಮಾಹಿತಿ ಇಲ್ಲಿದೆ. annamalai ಕುಪ್ಪುಸ್ವಾಮಿ ಇವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜೂನ್ ನಾಲ್ಕರಂದು ತಮಿಳುನಾಡಿನ ಕರೂರು ಜಿಲ್ಲೆಯ ತೊಟ್ಟಂಪಟ್ಟಿಯಲ್ಲಿ ಜನಿಸಿದ್ರು. ಇವರ ತಂದೆ ಕುಪ್ಪುಸ್ವಾಮಿ, ತಾಯಿ ಪರಮೇಶ್ವರಿ. ಇವರದ್ದು ಕೃಷಿ ಹಿನ್ನೆಲೆ ಹೊಂದಿದ್ದ ಕುಟುಂಬ. annamalai ಓದಿನಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಸ್ವಗ್ರಾಮದಲ್ಲೇ ಹೈಸ್ಕೂಲ್ ವರೆಗೆ ಶಿಕ್ಷಣ ಪಡೆದ annamalai ನಂತರ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದ್ರು. ಇದರ ಜೊತೆಗೆ ಎಂಬಿಎ ಕೂಡ ಮಾಡಿದ್ರು. ಇಷ್ಟೇ ಅಲ್ಲದೆ ಉತ್ತರ ಪ್ರದೇಶದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಲಕ್ನೋದಿಂದ ಐಐಎಂ ಪದವಿ ಕೂಡ ಪಡೆದ್ರು. ಇದಾದ ಮೇಲೆ ಯುಪಿಎಸ್ಸಿಯಲ್ಲಿ ಪಾಸ್ ಮಾಡಿ ಪೊಲೀಸ್ ಸೇವೆ ಶುರು ಮಾಡಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತೀಯ ಪೊಲೀಸ್ ಸೇವೆಗೆ ಸೇರಿದ annamalai ಎರಡು ಸಾವಿರದ ಹದಿಮೂರರ ಸೆಪ್ಟೆಂಬರ್ನಲ್ಲಿ ಕಾರ್ಕಳ ಉಪವಿಭಾಗದ ಸಹಾಯಕ ಪೊಲೀಸ್ ಅಧೀಕ್ಷಕರಾಗಿ ಉಡುಪಿ ಜಿಲ್ಲೆಯಲ್ಲಿ ಸೇವೆಯನ್ನು ಆರಂಭಿಸಿದ್ರು. ನಂತರ ಅವರು ಜನವರಿ ಒಂದು ಎರಡ್ ಸಾವಿರದ ಹದಿನೈದರಂದು ಅದೇ ಸ್ಥಳದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಡ್ತಿ ಪಡೆದ್ರು ಮತ್ತು ಆಗಸ್ಟ್ ಎರಡ್ ಸಾವಿರದ ಹದಿನಾರರವರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ರು. ನಂತರ ಅವರನ್ನ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಗೆ ವರ್ಗಾಯಿಸಲಾಯಿತು ಮತ್ತು ಜಿಲ್ಲಾ ಮುಖ್ಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟರವರೆಗೆ ಮುಂದುವರಿಸಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರನ್ನ ಬೆಂಗಳೂರು ದಕ್ಷಿಣ ಪೊಲೀಸ್ ಉಪ ಆಯುಕ್ತರಾಗಿ ಬಡ್ತಿಯನ್ನು ನೀಡಲಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ತಮ್ಮ ಪೊಲೀಸ್ ಹುದ್ದೆಗೆ ರಾಜೀನಾಮೆ ನೀಡಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು.
ತಮಿಳುನಾಡು ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭೆ ಚುನಾವಣೆಯಲ್ಲಿ ಅರವಕುರುಚಿ ಬಿಜೆಪಿ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದ annamalai ಕಡಿಮೆ ಅಂತರದಲ್ಲಿ ಸೋತ್ರು. ಇದಾದ್ಮೇಲೆ ಇವರನ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ನೇಮಿಸಲಾಗಿತ್ತು. ಆದ್ರೆ ಈಗ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ annamalai ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. annamalai ಪತ್ನಿ ಅಖಿಲಾ ಸ್ವಾಮಿನಾಥನ್, ಇವರಿಬ್ಬರದ್ದು ಲವ್ ಮ್ಯಾರೇಜ್. annamalai ಕೊಯಮತ್ತೂರಿನಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಓದ್ತಾ ಇರುವಾಗಲೇ ಅಖಿಲಾ ಸ್ವಾಮಿನಾಥನ್ ಪರಿಚಯವಾಗಿದ್ರು. ಅಖಿಲಾ ಸ್ವಾಮಿನಾಥನ್ ಕೊಯಮತ್ತೂರು ಮೂಲದ ಉದ್ಯಮಿ ಮಗಳಾಗಿದ್ರು. ಇವರು ಹುಟ್ಟಿ ಬೆಳೆದಿದ್ದಲ್ಲ ಬೆಂಗಳೂರಿನಲ್ಲೇ. ಆರಂಭಿಕ ಶಿಕ್ಷಣ ಕೂಡ ಬೆಂಗಳೂರಿನಲ್ಲೇ ಪಡ್ಕೊಂಡ್ರು. ಹೆಚ್ಚಿನ ಶಿಕ್ಷಣಕ್ಕಾಗಿ ಕೊಯಮತ್ತೂರಿಗೆ ಹೋಗಿದ್ರು. ಇವರಿಬ್ಬರದ್ದು ತದ್ವಿರುದ್ಧ ಸ್ವಭಾವ. ಮೊದಲಿನಿಂದಲೂ annamalai ತುಂಬಾ ಅಗ್ರೆಸಿವ್, ಆದ್ರೆ ಅಖಿಲಾ ಮೃದು ಸ್ವಭಾವದ ಹುಡುಗಿ. ಈ ತದ್ವಿರುದ್ಧದ ಸ್ವಭಾವವೇ ಇಬ್ಬರ ನಡುವೆ ಬಾಂಡಿಂಗ್ಗೆ ಕಾರಣವಾಯಿತು. ಆಗ ಫ್ರೆಂಡ್ಸ್ ಆಗಿದ್ದ ಇಬ್ರು ನಂತರ ಪ್ರೀತಿ ಮಾಡೋಕೆ ಶುರು ಮಾಡಿದ್ರು. ಎಂಜಿನಿಯರಿಂಗ್ ದಿನಗಳಲ್ಲಿ ಒಟ್ಟಿಗೆ ಇದ್ದ ಈ ಜೋಡಿ ನಂತರ ಉನ್ನತ ಶಿಕ್ಷಣದ ವಿಚಾರಕ್ಕೆ ದೂರ ಆಗ್ಬೇಕಾಯ್ತು. ಎಂಜಿನಿಯರಿಂಗ್ ಕಂಪ್ಲೀಟ್ ಆದ್ಮೇಲೆ annamalai ಉತ್ತರ ಪ್ರದೇಶದ ಲಕ್ನೋದಲ್ಲಿರುವ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸೇರಿಕೊಂಡ್ರು. ಅತ್ತ ಅಖಿಲಾ ಸ್ವಾಮಿನಾಥನ್ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸೇರಿಕೊಂಡ್ರು. ಇಬ್ಬರು ಎಂ ಬಿ ಎ ಕಂಪ್ಲೀಟ್ ಮಾಡಿದ್ರು. ಇಬ್ಬರು ದೂರ ದೂರ ಇದ್ರೂ ಕೂಡ ಪ್ರೀತಿ ಮುಂದುವರೆದಿತ್ತು. ಆದ್ರೆ ಉತ್ತರ ಪ್ರದೇಶಕ್ಕೆ ಓದಕ್ ಹೋಗಿದ್ದ annamalaiಗೆ ಅಲ್ಲಿ ಜೀವನದ ಗುರಿಯೇ ಬದಲಾಯಿತು. ಅಲ್ಲಿನ ಜನರ ಕಷ್ಟ, ಮುಂಬೈ ದಾಳಿ ಬಳಿಕ annamalai ips ಅಧಿಕಾರಿಯಾಗೋ ಕನಸು ಕಂಡ್ರು. ಯುಪಿಎಸ್ಸಿ ತಯಾರಿ ನಡೆಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಪಾಸ್ ಆಗೇ ಬಿಟ್ರು. ಕರ್ನಾಟಕ ಕೇಡರ್ ಐಪಿಎಸ್ ಅಧಿಕಾರಿಯಾಗಿ ಆಯ್ಕೆಯಾದ್ರು. annamalaiಯವರ ಈ ಹೊಸ ಜೀವನಕ್ಕೆ ಅಖಿಲಾ ಸ್ವಾಮಿನಾಥನ್ ಕೂಡ ಸಪೋರ್ಟ್ ಮಾಡಿದ್ರು. ಅಖಿಲಾ ಕೂಡ ಬೆಂಗಳೂರಿನಲ್ಲೇ ಓದಿ IT ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನ ಮಾಡಿದ್ರು. ಎಂಬಿಎ ಮುಗಿಸಿದ ಅಖಿಲಾ ಸ್ವಾಮಿನಾಥನ್ ಬೆಂಗಳೂರಿನ ದೇಶದ ಟಾಪ್ IT ಕಂಪನಿಗಳಲ್ಲಿ ಕೆಲಸ ಮಾಡಿದ್ರು. ಆಮೇಲೆ core talented and leadership development private limited ಅನ್ನೋ ಸಂಸ್ಥೆ ಜೊತೆಗೆ ಒಪ್ಪಂದ ಮಾಡಿಕೊಂಡು ಅದರ ಪಾಲುದಾರಿಕೆ ಪಡೆದ್ರು. ಇದು ಲೀಡರ್ಶಿಪ್ ಮತ್ತು ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಅಕಾಡೆಮಿಯಾಗಿದ್ದು ಬೆಂಗಳೂರಿನಲ್ಲಿ ಕೇಂದ್ರೀಕೃತವಾಗಿದೆ. ಇದರ ಜೊತೆ ತಮ್ಮ IT ಕೆಲಸವನ್ನ ಅಖಿಲಾ ಮುಂದುವರಿಸಿದ್ರು. ಇಬ್ಬರು ಪ್ರೀತಿ ಮಾಡಿ ಜೀವನದಲ್ಲೂ ಕೂಡ ಸೆಟಲ್ ಆದ್ರು. ಹಾಗಾಗಿ ಇಬ್ಬರ ಮದುವೆಗೆ ಇಬ್ಬರ ಮನೆಯಲ್ಲೂ ಕೂಡ ಒಪ್ಪಿಗೆ ಸಿಕ್ತು. ಮದುವೆ ಬಳಿಕ ಇವರ ಪತ್ನಿ ಅಖಿಲಾ IT ಕೆಲಸ ಬಿಟ್ಟು ಕುಟುಂಬಕ್ಕಾಗಿ ಫುಲ್ ಟೈಮ್ ಕೊಟ್ಟಿದ್ದಾರೆ. ಆದ್ರೆ core talented and leadership development private limited ನಲ್ಲಿ ಈಗಲೂ ಡೈರೆಕ್ಟರ್ ಆಗಿದ್ದಾರೆ. ಈ ದಂಪತಿಗೆ ಅರ್ಜುನ್ ಹಾಗೂ ಆರಾಧ್ಯ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. annamalai ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಸೇರಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ್ಲೂ ಅಖಿಲಾ ಏನೂ ಹೇಳದೆ ಸಪೋರ್ಟ್ ಮಾಡಿದ್ರು. ಪತಿಯ ಪ್ರತಿಯೊಂದು ಹಂತದಲ್ಲೂ ಅಖಿಲಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಆದ್ರೆ annamalai ಪತ್ನಿ ಅಖಿಲಾ ಮತ್ತವರ ಮಕ್ಕಳು ಪಬ್ಲಿಕ್ ಆಗಿ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಪತಿ ಫೇಮಸ್ ಆದ್ರೂ ಅಖಿಲ ಕ್ಯಾಮ್ರಾ ಮುಂದೆ ಬರೋದು ತುಂಬಾ ಕಡಿಮೆ. annamalai ಕೂಡ ತಮ್ಮ ಪತ್ನಿ ಮತ್ತು ಕುಟುಂಬದ ಬಗ್ಗೆ ಹೆಚ್ಚಾಗಿ ಮಾತನಾಡೋದಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಂದರ್ಶನವೊಂದರಲ್ಲಿ annamalai ಪತ್ನಿ ಅಖಿಲ ಬಗ್ಗೆ ಹೊಗಳಿಕೆಯ ಮಾತುಗಳನ್ನಾಡಿದ್ರು. ನನ್ನ ರಾಜಕೀಯ ಏಳಿಗೆಗಾಗಿ, ನನ್ನ ಗೆಲುವಿಗಾಗಿ ಅಖಿಲ ತನ್ನ ಕರಿಯರ್ ಅನ್ನ ಬಿಟ್ಟುಕೊಟ್ಲು. ಆಕೆಗೆ ನನಗಿಂತ ಒಳ್ಳೆಯ ಗಂಡ ಸಿಕ್ತಿದ್ದ. ಆದ್ರೆ ತಾನು ಪ್ರೀತಿಸಿದ ವ್ಯಕ್ತಿಗಾಗಿ ತನ್ನ ಜೀವನವನ್ನೇ ಸಂಪೂರ್ಣ ತ್ಯಾಗ ಮಾಡಿದ್ಲು. ಅವಳ ತ್ಯಾಗಕ್ಕೆ ಯಾವುದೂ ಸರಿಸಾಟಿ ಇಲ್ಲ ಅಂತ annamalai ಹೇಳ್ಕೊಂಡ್ರು. annamalai ಕುಟುಂಬದವರು ಮೊದಲಿನಿಂದಲೂ ಆಸ್ತಿ ವಿಚಾರದಲ್ಲೇ ಚೆನ್ನಾಗೇ ಇದ್ರು. ಇವರ ಆಸ್ತಿ ಮೌಲ್ಯ ನಾಲ್ಕು ಕೋಟಿ ರೂಪಾಯಿ ಇದೆ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ಇವರ ಒಟ್ಟು ಆಸ್ತಿಯಲ್ಲಿ ಎರಡು ಕೋಟಿ ಐವತ್ತಾರು ಲಕ್ಷ ರೂಪಾಯಿ ಪತ್ನಿ ಅಖಿಲ ಹೆಸರಲ್ಲಿದೆ. annamalai ರಾಜಕೀಯದ ಜೊತೆಗೆ ವಿದಾ ಲೀಡರ್ಸ್ ಫೌಂಡೇಶನ್ ಸಂಸ್ಥೆಯ ಟ್ರಸ್ಟಿ ಕೂಡ ಆಗಿದ್ದಾರೆ. ಅದೇ ರೀತಿ core talented leadership development private ಲಿಮಿಟೆಡ್ನಲ್ಲಿ ಇವರು ಕೂಡ ಡೈರೆಕ್ಟರ್ ಆಗಿದ್ದಾರೆ. ಉದ್ಯಮ ಹೂಡಿಕೆ, ಬ್ಯಾಂಕ್ ಬಡ್ಡಿ annamalai ಮತ್ತು ಅವರ ಪತ್ನಿ ಅಖಿಲ ಆದಾಯದ ಮೂಲವಾಗಿದೆ. ಖಡಕ್ ಪೊಲೀಸ್ ಅಧಿಕಾರಿಯಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ annamalai ಇವತ್ತು ರಾಜಕೀಯದಲ್ಲೂ ದೊಡ್ಡ ಹೆಸರನ್ನೇ ಮಾಡಿದ್ದಾರೆ. ಬಿಜೆಪಿಯೇ ನೆಲೆ ಕಾಣದ ತಮಿಳುನಾಡಿನಲ್ಲಿ ಅದನ್ನ ಚಿಗುರುವಂತೆ ಮಾಡಿದ್ದಾರೆ. ಆದ್ರೆ ಬಿಜೆಪಿ ಈಗ ಮೈತ್ರಿಗಾಗಿ annamalai ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸಿದೆ. ಈಗ ತಮಿಳುನಾಡು ಬಿಜೆಪಿಗೆ ದೊಡ್ಡ ಹೊಡೆತ ಬಿದ್ದಂತಾಗಿದೆ. ಆದ್ರೆ annamalai ಮಾತ್ರ ಇದಕ್ಕೆ ತಲೆ ಕೆಡಿಸಿಕೊಳ್ಳದೆ ತಮ್ಮ ರಾಜಕೀಯದಲ್ಲಿ ಕಾರ್ಯಕರ್ತನ ಜೀವನ ಮುಂದುವರಿಸಿದ್ದಾರೆ.